Prajwal Revanna ವಿರುದ್ಧ ಕ್ರಮ ಆಗ್ಲೇಬೇಕು ಅಂತ ಒತ್ತಡವೂ ಕೂಡ ಜಾಸ್ತಿ ಆಗಿದೆ. ರಾಜ್ಯದ ಮುಂದೆ ತಲೆ ತಗ್ಗಿಸುವಂತೆ ಮಾಡಿದವರನ್ನ ಉಚ್ಚಾಟಿಸಿ ಟ್ವೀಟ್ ಮೂಲಕ JDS ಶಾಸಕ ಸಮೃದ್ಧಿ ಮಂಜುನಾಥ್ ಒತ್ತಾಯ ಮಾಡಿದ್ದಾರೆ. ಅವರದ್ದೇ ಪಕ್ಷದಿಂದ ಒತ್ತಾಯಗಳು ಹೆಚ್ಚು ಕೇಳಿ ಬರ್ತಾ ಇದೆ. ಹತ್ತೊಂಬತ್ತು ಶಾಸಕರ ಭವಿಷ್ಯ ಬೇಕೋ ಅಥವಾ ರೇವಣ್ಣ ಪ್ರಜ್ವಲ್ ಮುಖ್ಯನೋ ಅಂತ JDS ನ ಶಾಸಕರು ಪ್ರಶ್ನೆ ಮಾಡ್ತಾ ಇದ್ದಾರೆ. ಇಪ್ಪತ್ನಾಲ್ಕು ಗಂಟೆಗಳಲ್ಲಿ ರೇವಣ್ಣ ಪ್ರಜ್ವಲ್ ಅವರನ್ನ ಪಕ್ಷದಿಂದ ಉಚ್ಚಾಟಿಸಿ ಮತ್ತೋರ್ವ ಶಾಸಕ ಆಗ್ರಹಿಸ್ತಾ ಇರುವಂಥದ್ದಿದು. ಇಪ್ಪತ್ನಾಲ್ಕು ಗಂಟೆಗಳಲ್ಲಿ ರೇವಣ್ಣ ಪ್ರಜ್ವಲ್ರನ್ನ ಪಕ್ಷದಿಂದ ಉಚ್ಚಾಟಿಸಿ, ನಿಮ್ಮ ತೀರ್ಮಾನದ ಮೇಲೆ ನಮ್ಮ ಮುಂದಿನ ಭವಿಷ್ಯ ಇದೆ ಅಂತ ಸಮೃದ್ಧಿ ಮಂಜುನಾಥ್ JDS ಶಾಸಕ ಹೇಳ್ತಾ ಇದ್ದಾರೆ. ಕಾರ್ಯಕರ್ತರಾಗಿ ರಾಜ್ಯದೆಲ್ಲೆಡೆ ಮುಜುಗರಕ್ಕೆ ಒಳಗಾಗಿದ್ದೇವೆ, ಪಕ್ಷದ ಹೆಸರು ಹೇಳೋದಿಕ್ಕೆ ಹೇಸಿಗೆ ಎನ್ನುವ ಸ್ಥಿತಿ ಬಂದಿದೆ. ವರಿಷ್ಠರಾದ ಎಚ್ ಡಿ ದೇವೇಗೌಡರು, ಎಚ್ ಡಿ ಕುಮಾರಸ್ವಾಮಿ ಸೂಕ್ತ ಕ್ರಮವನ್ನ ತೆಗೆದುಕೊಳ್ಬೇಕು ಅಂತ ಆಗ್ರಹಿಸಿದ್ದಾರೆ ಸಮೃದ್ಧಿ ಮಂಜುನಾಥ್.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.